ರಾಧೇಯನಿಗೂ ದುಗುಡ. ಅವನಿಗೂ ಪಾಂಡವರು ಸೋದರರೆಂಬುದನ್ನು ಮನಸ್ಸಿನಲ್ಲಿ ಹತ್ತಿಕ್ಕಲು ಕಾಲವು ಬೇಕಾಗಿತ್ತು. ಇದಕ್ಕಾಗಿ ಭೀಷ್ಮನಿಗೆ ಕೃತಜ್ಞ. ಆದರೆ ಅದು ಸಾಧ್ಯವಾಗುತ್ತಿಲ್ಲ. ತಾನೊಬ್ಬನೇ ಪಾಂಡವರ ದ್ವೇಷಿಯೆಂದು ದುರ್ಯೋಧನನು ತಿಳಿದುಕೊಂಡಿದ್ದಾನೆ. ಪಾಪ, ಭೀಷ್ಮನಿಗಿಂತ ಹೆಚ್ಚಾಗಿ ಪಾಂಡವರನ್ನು ಪ್ರೀತಿಸುತ್ತಿರುವೆನೆಂದು ತಿಳಿದರೆ ಅಯ್ಯೋ ದುರ್ಯೋಧನ ಭ್ರಮೆ! ವಿಶ್ವರೂಪವನ್ನು ನೋಡಿದ ಮೇಲೆಯೂ ಅವನಿಗೆ ಕೃಷ್ಣನು ಲೋಕೇಶ್ವರನೆಂಬುದು ಮನವರಿಕೆಯಾಗುತ್ತಿಲ್ಲ. ಅವನ ರಕ್ಷಣೆಯಲ್ಲಿರುವ ಪಾಂಡವರನ್ನು ಕೊಲ್ಲುವುದು ಅಸಾಧ್ಯವೆಂಬುದು ಅವನಿಗೆ ಒಂದೂ ತಿಳಿಯುತ್ತಿಲ್ಲ. ಅವನಿಗೆ ಯಾರು ಏನು ತಾನೇ ಮಾಡುವುದಕ್ಕಾಗುತ್ತದೆ ಎಂದು ರಾಧೇಯನು ತನ್ನ ಇಡೀ ಜೀವನವನ್ನು ನೆನಪಿಸಿಕೊಳ್ಳುತ್ತಾ ರಾತ್ರಿಯನ್ನು ಕಳೆದ. ಯುದ್ಧದ ಒಂಬತ್ತನೆಯ ದಿನದಂದು ಭೀಷ್ಮ ಶಕ್ತಿ ಮೀರಿ ಹೋರಾಡುತ್ತೇನೆ ಎಂದದ್ದಕ್ಕೆ ದುರ್ಯೋಧನ ಯುದ್ಧ ಉತ್ಸಾಹಿತನಾಗಿದ್ದ. ದುಶ್ಯಾಸನನಿಗೆ ನಾವಿಂದು ಗೆಲ್ಲುವುದು ಖಂಡಿತ. ನಮ್ಮ ಎಷ್ಟೋ ವರ್ಷಗಳ ಕನಸು ನನಸಾಗಲಿದೆ. ಇಂದು ಸರ್ವ ಪ್ರಯತ್ನದಿಂದಲೂ ಭೀಷ್ಮನನ್ನು ನಾವು ಕಾಪಾಡಿಕೊಳ್ಳಬೇಕು. ಯಾವಾಗಲೂ ಅವನನ್ನು ಸುತ್ತುವರೆದಿರುವಂತೆ ರಾಜರಿಗೆ ಹೇಳು. ಭೀಷ್ಮನು ಶಿಖಂಡಿಯೊಡನೆ ಯುದ್ಧ ಮಾಡುವುದಿಲ್ಲ. ಆದ್ದರಿಂದ ಅವನು ಅಜ್ಜನೆದುರು ಬರದಂತೆ ನೋಡಿಕೊ. ಅರ್ಜುನನು ಶಿಖಂಡಿಯನ್ನು ರಕ್ಷಿಸುತ್ತಿರುವನು. ಅವನ ರಥದ ಎಡಚಕ್ರವನ್ನು ಯುಧಾಮನ್ಯೂ ಬಲಚಕ್ರವನ್ನು ಉತ್ತಮೌಜಸ್ಸೂ ನೋಡಿಕೊಳ್ಳುತ್ತಿರುವರು ಎಂದು ಹೇಳಿ ಏರ್ಪಾಡುಗಳನ್ನು ನೋಡಲು ಹೋದನು. ಭೀಷ್ಮನಿಂದು ತಮ್ಮ ಸೈನ್ಯವನ್ನು ಸರ್ವತೋಭದ್ರ ವ್ಯೂಹದಲ್ಲಿ ನಿಲ್ಲಿಸಿದರು. ಪಾಂಡವರು ಅದಕ್ಕೆ ಸರಿಸಮನಾದ ವ್ಯೂಹವನ್ನು ರಚಿಸಿದರು. ಯುದ್ಧ ಆರಂಭವಾಯಿತು. ಇದ್ದಕ್ಕಿದ್ದಂತೆ ಅಭಿಮನ್ಯುವು ದುರ್ಯೋಧನನ ಸೈನ್ಯದ ಮೇಲೆ ಬಿದ್ದನು. ಅವನು ವ್ಯೂಹ ಭೇದಿಸುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ. ಕುಮಾರನ ಯುದ್ಧ ನೈಪುಣ್ಯವನ್ನು ಎರಡೂ ಕಡೆಯವರು ಮೆಚ್ಚಿದರು. ದ್ರೋಣ, ಕೃಪ, ಜಯದ್ರಥ ಯಾರೂ ಅವನೆದುರು ನಿಲ್ಲಲಾರದೇ ಹೋದರು. ಎರಡನೆಯ ಅರ್ಜುನನೆಂಬಂತೆ ಇದ್ದ ಅವನನ್ನು ಎದುರಿಸಲು ದುರ್ಯೋಧನನು ಆಲಂಬುಷನನ್ನು ಕರೆದನು. ಅಷ್ಟರಲ್ಲಿ ದ್ರೌಪದಿಯ ಮಕ್ಕಳೂ ಅಲ್ಲಿಗೆ ಬಂದರು. 6 ಜನ ಮಕ್ಕಳೂ ಆಲಂಬುಷನನ್ನು ಎದುರಿಸಿದರು. ರಾಕ್ಷಸನ ಮಾಯೆಯಿಂದ ರಣರಂಗವೆಲ್ಲ ಕತ್ತಲೆ ಕವಿಯುವಂತೆ ಮಾಡಲು ಅಭಿಮನ್ಯುವು ಅದನ್ನು ಸೂರ್ಯಾಸ್ತ್ರದಿಂದ ನಿವಾರಿಸಿದನು. ರಾಕ್ಷಸನ ಮಾಯೆಗಳಾವುವೂ ಅವನ ಮುಂದೆ ನಡೆಯಲಿಲ್ಲ. ಆಲಂಬುಷ ಸೋತು ಓಡಿಹೋದನು. ಈಗ ಭೀಷ್ಮನು ಅಭಿಮನ್ಯುವನ್ನು ಎದುರಿಸಿದನು.
ಅರ್ಜುನನು ಮಗನ ರಕ್ಷಣೆಗಾಗಿ ಬರಲು ಧಾರ್ತರಾಷ್ಟ್ರರು ಭೀಷ್ಮನ ಬೆಂಬಲಕ್ಕೆ ಬಂದರು. ಸಾತ್ಯಕಿಯು ಕೃಷ್ಣನನ್ನು ರಥದಿಂದ ಕೆಡುಹಲು ಅಶ್ವತ್ಥಾಮನು ಅವನ ನೆರವಿಗೆ ಬಂದನು. ಅಶ್ವತ್ಥಾಮನ ಮೈತುಂಬ ಬಾಣಗಳು ನೆಟ್ಟಿರುವುದನ್ನು ನೋಡಿ ದ್ರೋಣನು ಮಗನ ನೆರವಿಗೆ ಬಂದನು. ಸಾತ್ಯಕಿಗೂ ದ್ರೋಣನಿಗೂ ದ್ವಂದ್ವ ಯುದ್ಧ ಆರಂಭವಾಯಿತು. ಅರ್ಜುನನು ಸಾತ್ಯಕಿಯ ನೆರವಿಗೆ ಓಡಿ ಬಂದನು. ದ್ರೋಣಾರ್ಜುನರು ತಾವು ಗುರು ಶಿಷ್ಯರೆಂಬುದನ್ನು ಗಣಿಸದೆ ಮೈಮರೆತು ಯುದ್ಧ ಮಾಡಿದರು. ಇದರಿಂದ ಆತಂಕಗೊಂಡ ದುರ್ಯೋಧನನು ದ್ರೋಣನ ರಕ್ಷಣೆಗೆ ಸುಶರ್ಮನನ್ನು ಕರೆಸಿದನು. ಅರ್ಜುನನ ರಕ್ಷಣೆಗೆ ದೃಷ್ಟದ್ಯುಮ್ನನು ಬಂದನು. ಇವನೆಲ್ಲಿ ದ್ರೋಣನನ್ನು ಕೊಲ್ಲುವನೆಂದು ದುರ್ಯೋಧನನಿಗೆ ಆತಂಕವಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.